ಸಿಲಿಕಾನ್ ಸಿಟಿಯಲ್ಲಿ ನಾಡಹಬ್ಬ ದಸರಾ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ನಗರದ ಹಲವೆಡೆ ನವದುರ್ಗೆಯರಿಗೆ ವಿಶೇಷವಾಗಿ ಪೂಜೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಶಾಂತಿನಗರ, ವಿನಾಯಕ ನಗರದಲ್ಲಿ ದುರ್ಗಾದೇವಿ ಪೂಜೆ ಹಾಗೆ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ದೇವಿಗೆ ಪೂಜೆಯನ್ನ ಮಾಡಲಾಗ್ತಾ ಇದೆ. ಸುಮಾರು ಮೂರು ದಿನಗಳ ಕಾಲ ದೇವಿಗೆ ವಿಶೇಷವಾಗಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಅದರಲ್ಲೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಎಲ್ಲರೂ ಕೂಡ ಇವತ್ತಿನ ದಿನ ಆಯುಧ ಪೂಜೆಯಲ್ಲಿ ಕೂಡ ಭಾಗಿಯಾಗಿದ್ದಾರೆ. ತಮ್ಮ ಮನೆಯ ಎಲ್ಲ ವೆಹಿಕಲ್ನನ್ನ ತಂದು ದೇವರ ದೇವಸ್ಥಾನದ ಮುಂದೆ ಇಟ್ಟು ಪೂಜೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಆ ದೇವಸ್ಥಾನದ ಮುಂದೆ ವೆಹಿಕಲ್ಗಳನ್ನ, ಎಲ್ಲಾ ರೀತಿಯ ವೆಹಿಕಲ್ಗಳನ್ನ ಇಟ್ಟು ಆಯುಧ ಪೂಜೆಯಿಂದ ಆ ಪೂಜೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಶಾಂತಿನಗರ ವಿನಾಯಕ ನಗರದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ದೇವಿಗೆ ಪೂಜೆಯನ್ನ ಸಲ್ಲಿಕೆ ಆಗ್ತಾ ಇದೆ. ಸುಮಾರು ಮೂರು ದಿನಗಳ ಕಾಲ ದೇವಿಗೆ ವಿಶೇಷವಾಗಿ ಪೂಜೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನವದುರ್ಗೆಯರಿಗೆ ಇವತ್ತಿನ ದಿನ ವಿಶೇಷವಾಗಿ ಪೂಜೆಯನ್ನ ಮಾಡಲಾಗ್ತಾ ಇದೆ. ಮಲೆನಾಡು ಶಿವಮೊಗ್ಗದಲ್ಲಿ ಆಯುಧಿ ಆಯುಧ ಪೂಜೆಯ ಸಂಭ್ರಮ ಕಳೆಗಟ್ಟಿದೆ. ಬೆಲೆ ಏರಿಕೆ ನಡುವೆಯೂ ಕೂಡ ಸಡಗರದ ಆಯುಧ ಪೂಜೆ. ಶಿವಮೊಗ್ಗದಲ್ಲಿ ಕಚೇರಿ ಹಾಗೂ ವಾಹನಗಳಿಗೆ ಪೂಜೆಯನ್ನ ಮಾಡಲಾಗ್ತಾ ಇದೆ. ಇನ್ನು ತಮ್ಮ ವಾಹನಗಳನ್ನ ಹೂವುಗಳಿಂದ ಸಿಂಗರಿಸಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಆಯುಧ ಪೂಜೆಯ ನಂತರ ಜನರು ಸಿಹಿಯನ್ನ ಹಂಚಿ ಸಂಭ್ರಮವನ್ನ ಪಡ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿಯೂ ಕೂಡ ಕಚೇರಿಯ ಮುಂಭಾಗದಲ್ಲಿಯೂ ಕೂಡ ವಿಶೇಷವಾಗಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ತಮ್ಮ ವಾಹನಗಳನ್ನ ಮುಂದೆ ಇಟ್ಟು ಆಯುಧ ಪೂಜೆ ನಂತರ ಜನರು ಸಿಹಿಯನ್ನ ಹಂಚಿ ಸಂಭ್ರಮ ಪಡ್ತಾ ಇದ್ದಾರೆ.
ಕ್ಲೀನ ಮಾಡು. ವೀಲಿ ಗಿಡ ವೀಲಿ ಒಂಚೂರು.
ಎಸ್, ಇನ್ನು ಸಿಲಿಕಾನ್ ಸಿಟಿ ಅಷ್ಟೇ ಅಲ್ಲದೆ ಶಿವಮೊಗ್ಗದಲ್ಲಿಯೂ ಕೂಡ ಇವತ್ತು ವಿಶೇಷವಾಗಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ತಮ್ಮ ವೆಹಿಕಲ್ಗಳಿಗೆ ಪೂಜೆಯನ್ನ ಮಾಡಿ ವಿಶೇಷ ರೀತಿಯಲ್ಲಿ ಆಯುಧ ಪೂಜೆಯನ್ನ ಮಾಡ್ತಾ ಇರುವಂಥದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ವೆಹಿಕಲ್ಗೆ ಕುಂಬಳಕಾಯಿಗಳನ್ನ ಒಡೆದು ಪೂಜೆಯನ್ನ ಮಾಡ್ತಾ ಇರುವಂಥದ್ದು. ಅಲ್ಲಿನ ಜನರು ಕೂಡ ಈಗಾಗಲೇ ಸಿಹಿ ಹಂಚಿ ಸಂಭ್ರಮ ಪಡ್ತಾ ಇದ್ದಾರೆ.
ವೀಲಿ ಗಿಡ ವೀಲಿ ಒಂಚೂರು.
ವೀಲಿ ಗಿಡ ವೀಲಿಗೆ ಒಂಚೂರು.